ಚುನಾವಣೆ ಅಂದ ತಕ್ಷಣ ಹಣದ ಹೊಳೆಯೇ ಹರಿದು ಹೋಗುತ್ತೆ. ಜನರಿಗೆ ಹಣ ಹಂಚೋದು ಇದೇನು ಹೊಸದೇನಲ್ಲ ಅಥವಾ ಮೊದಲ ಬಾರಿ ಏನು ಆಗ್ತಾ ಇಲ್ಲ. ಈ ಬಾರಿಯೂ ಕೂಡ ಜನರಿಗೆ ಹಣವನ್ನ ಹಂಚಬೇಕು, ವಿಪಕ್ಷದವರು ಅದೆಷ್ಟು ದುಡ್ಡು ಕೊಡ್ತಾರೋ ಅದ್ರ ಮೇಲೆ 100 ರೂಪಾಯಿ ನಾವು ಜಾಸ್ತಿ ಕೊಡಬೇಕು ಅಂತ ಬಿಜೆಪಿ ಮುಖಂಡನೊಬ್ಬ ಚರ್ಚೆ ಮಾಡಿರುವ ವಿಡಿಯೋ ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ಸದ್ದು ಮಾಡ್ತಾ ಇದೆ. ಇನ್ನು ಇಂತಹ ಘಟನೆ ನಡೆದಿರುವಂತದ್ದು Chitradurga ದಲ್ಲಿ. ಇನ್ನು ಈ ಸಭೆಯಲ್ಲಿ ಅಥವಾ ಬಿಜೆಪಿ ಕಚೇರಿಯಲ್ಲಿ ನಡೆದಂತಹ ಬಿಜೆಪಿ ಸಭೆಯಲ್ಲಿ ಹಣ ಹಂಚಿಕೆ ಬಗ್ಗೆ ನಡೆದ ಚರ್ಚೆಯ ವಿಡಿಯೋ ಇದೀಗ ವೈರಲ್ ಆಗ್ತಾ ಇದೆ. ಚುನಾವಣೆಯಲ್ಲಿ ವಿಪಕ್ಷಕ್ಕಿಂತ 100 ರೂಪಾಯಿ ಹೆಚ್ಚು ಹಂಚಬೇಕಾಗಿದೆ ಅಂತ ಬಿಜೆಪಿ ಮುಖಂಡ ಬಹಿರಂಗವಾಗಿ ನೀಡಿದ ಹೇಳಿಕೆಯ ವಿಡಿಯೋ ಇದೀಗ ವೈರಲ್ ಆಗಿದೆ. ಇನ್ನು ಈ ರೀತಿ ಮಾತನಾಡಿದಂಥದ್ದು ಮೊಳಕಾಲ್ಮೂರು SC Morcha ಅಧ್ಯಕ್ಷ ಜೀರಳ್ಳಿ ತಿಪ್ಪೇಸ್ವಾಮಿ ಅನ್ನಂತವ್ರು ಮತದಾರರಿಗೆ ಹಣ ಹಂಚಿ ಅಂತ ಹೇಳಿರುವ ವಿಡಿಯೋ ಇದೀಗ ಹೊರಬಿದ್ದಿದೆ. ಬಿಜೆಪಿ ಕಚೇರಿಯಲ್ಲಿ ನಡೆದಂತಹ ನಾಮಪತ್ರ ಸಲ್ಲಿಕೆ ಚುನಾವಣಾ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿದಂತಹ ಅವರು, ವಿಪಕ್ಷ ಅಭ್ಯರ್ಥಿಗಿಂತ 100 ರೂಪಾಯಿ ಜಾಸ್ತಿ ಹಣ ಕೊಡಬೇಕು, ವಿಪಕ್ಷ ಏನು ಕೊಡದೇ ಇದ್ರೂ ಕೂಡ ಅಟ್ಲೀಸ್ಟ್ ನಾವು 100 ರೂಪಾಯಿ ಆದ್ರೂ ಕೊಡ್ಲೇಬೇಕು ಅಂತ ಅವರು ಹೇಳಿದ್ದಾರೆ. ಇನ್ನು ನಮ್ಮ ತಾಲೂಕಿನ ಜನರಿಗೆ ನಾವು ಹಣವನ್ನ ಹಂಚಲೇಬೇಕು ಅಂತ ಅವರು ಮಾತನಾಡಿರುವಂಥದ್ದು, ಅಥವಾ 500ರಿಂದ 600 ರೂಪಾಯಿ ವ್ಯವಸ್ಥೆ ಮಾಡಬೇಕಾಗಿದೆ ಅನ್ನುವಂತಹ ಏನು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇದೀಗ ಆ ವಿಡಿಯೋ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದೆ.